ಎಂದು ಕೈಕೆಯನ್ನು ಕರೆದು ಕೇಳಿದರೆ ಅವಳು ನುಡಿದಿದ್ದೇನೆಂದರೆ, ಭರತವರಿಗೆ ಪಟ್ಟವನ್ನು ಕಟ್ಟಬೇಕು, ಶ್ರೀರಾಮಚಂದ್ರನು 14 ವರ್ಷ ವನವಾಸ ಮಾಡಬೇಕೆಂದು ನುಡಿದಳು. ಓಹೋ ಮಗನೇ, ಇಲ್ಲವಾದರೆ ಪ್ರಾಣತ್ಯಾಗ ಮಾಡುವೆನೆಂದು ನುಡಿದಳು. ಅಹೋ ಮಗನೇ, ಹಿಂದಕ್ಕೆ ದೇವಾಸುರರ ಯುದ್ಧದಲ್ಲಿ ಆಕೆಗೆ ವಚನವನ್ನು ಕೊಟ್ಟು ಮತಿಹೀನನಾಗಿರುವರು. ಇದಕ್ಕೆ ವಚನವನ್ನು ತಪ್ಪಿದರೆ ವಚನ ಭ್ರಷ್ಟನಾಗುವನು. ಇದಕ್ಕೇನು ಮಾಡಲಿ ಪುತ್ರ ಕೋಮಲ ಗಾತ್ರ?
14 ವರ್ಷ ವನವಾಸಕ್ಕೆ ಹೋಗುವುದು ಮಾತ್ರ ಇದೇನು ನೀನು ಎನ್ನಗ ಅಂತಹ ದೊಡ್ಡ ಮಾತನ್ನು ಇದಕ್ಕೆ ಆಲೋಚನೆಯನ್ನು ಮಾಡಬೇಡ ನೀನು ಮುಂದೆ. ಅಂದೇ ದೇವಾಸುರರ ಯುದ್ಧದಲ್ಲಿ ಪ್ರತಿಕ್ರಿಯೆಯನ್ನು ಮಾಡಿ ಎರಡು ವರದ್ವಯಗಳನ್ನು ಕೊಟ್ಟು ಮಗನ ಮೇಲೆ ಮೋಹಪಟ್ಟು ಇಂದಿಗೆ ಸಂಕಟ ಪಟ್ಟರೆ.